ಹಲೋ.
ಹಲೋ
ಅಬ್ದುಲ್ ಸಾಬ್, ಕೈಸೆ ಹೆಂಗಿದ್ದೀರಾ?
ಹಾ ನಮಸ್ಕಾರ ಕೃಷ್ಣಪ್ಪನವ್ರೆ, ನಮಸ್ಕಾರ. ಏನ್ ಬಹಳ ದಿನ ಆದ್ಮೇಲೆ ಬಡವ್ರಿಗೆ ನೆನ್ಸ್ಕೊಬಿಟ್ಟಿದ್ದೀರಾ?
ಏನ್ ಮಾಡೋದು ಅಬ್ದುಲ್ ಅಣ್ಣ, ಹಿಂಗೆ ಯಾರು ಹಿಂಗೆ ನಿಮ್ ಬಗ್ಗೆ ಮಾತಾಡ್ತಾ ಇದ್ದು,
ಹಾ
ಏನ್ ಹಿಂಗ್ ಮಾಡ್ಬಿಟ್ರಲ್ಲ ಇವ್ರು ಚನ್ನಪಟ್ಟಣ ಎಲೆಕ್ಷನ್ ಅಂತ.
ಹಾ ಹಾ
ಅದಕ್ಕೆ ಅಲ್ಲೊಬ್ರು ಗೊತ್ತು ನಮ್ಗೆ ಅಂತ ಹೇಳಿ ನಿಮ್ಗೆ ಫೋನ್ ಹಚ್ಚಿದೀನಿ ನೋಡೋಣ. ಈಗ ಹೆಂಗಿದ್ಯಣ್ಣ, ಮನೆ ಕಡೆ ಎಲ್ಲ ಆರಾಮ?
ಎಲ್ಲ ಆರಾಮಿದಾರೆ ಕೃಷ್ಣಪ್ಪನವ್ರೆ. ಅಲ್ಲ, ನೀವು ನಮ್ಗೆ ವಿಚಾರ್ಸಕ್ಕೆ ಮಾಡ್ತೀರಾ ಅಂತಂದ್ರೆ ನೀವು ಇನ್ನೂ ರಾಜಕೀಯದೇ ವಿಚಾರಿಸ್ತಾ ಇದ್ದೀರಾಪ್ಪ.
ಇಲ್ಲ ಅಣ್ಣ, ಹಿಂಗೆ ಕೆಲವೊಂದಷ್ಟ್ ಜನ ಇರ್ತಾರಲ್ಲ, ಅವ್ರಿಗೆ ಹೇಳಿ ಹೇಳಿ ಸಾಕಾಯ್ತು ನಾನ್ ಹೇಳಿದ್ರೆ. ಅದಕ್ಕೆ ನೀವು ನಿಮ್ ಕೈಲೇ ಹೇಳ್ಸ್ಬಿಡೋಣ ಅಂತ ಅವ್ರಿಗೆ ಸುಮ್ಮನಾಗಿದ್ದೀನಿ.
ಅಲ್ಲ, ಪಾರ್ಟಿ ಬಗ್ಗೆ ನಮ್ಮ ರಾಜಕೀಯದ್ದು ಇಲ್ಲಿ ಮಾತ್ರ ಕೇಳ್ತಾ ಇದೀರಿ. ಮಹಾರಾಷ್ಟ್ರದಲ್ಲಿ ನೋಡಿದ್ರೆ ನಮ್ಮ ಕಾಂಗ್ರೆಸ್ ಪಾರ್ಟಿಗೆ ಆಗ್ಲಿ ಬೇರೆ ನಮ್ಮ ಪಾರ್ಟಿಗೆ ಯಾವ್ದಕ್ಕೂ ನೀವು ಚಾನ್ಸೇ ಕೊಡದೆ ಪೂರಾ ಕ್ಲೀನ್ ಸ್ವೀಪ್ ಮಾಡ್ಕೊಂಡಿದೀರಲ್ಲ.
<laughs> ಚೆನ್ನಾಗಿ ಹೇಳ್ದಿ ಅಣ್ಣ, ಚೆನ್ನಾಗಿ ಹೇಳಿದ್ರಿ.
ಏನ್ ಕೃಷ್ಣಪ್ಪನ ಅದು ನಿಮ್ ಪಾರ್ಟಿ ಮೋಡಿ ಮಾಡಿ.
ನನ್ ಕಂಡೆ ನೀವು ಮಾತಲ್ಲಿ ತುಂಬಾ ಮುಂದೆ, ಮೊದ್ಲೇ ಹಳೇ ಓಲ್ಡ್ ರಾಜಕಾರಣಿ ನೀವು, ಕೇಳ್ಬೇಕ ಹಳೆ ಪಂಟ್ರು ನೀವು ರಾಜಕಾರಣದಲ್ಲಿ.
ನಿಮ್ಗೆ ತಿಳಿಲಾರ್ದು ಏನಿಲ್ಲ ಕೃಷ್ಣಪ್ಪಣ, ನಿಮ್ಗೂ ಗೊತ್ತಿರೋದೇ ಅಲ್ವಾ. ನಾವು ರಾಜಕೀಯದಲ್ಲಿ ಏನು 24 ಅವರ್ಸ್ ಇಲ್ಲ, ನಮ್ಗೂ ಕೆಲಸಗಳಿರ್ತವೆ. ಆದ್ರೆ ನಾವು ಎಲ್ಲಾ ಕಡೆ ನೋಡ್ತಾ ಇರ್ತೀವಲ್ಲ, ಮಹಾರಾಷ್ಟ್ರದಲ್ಲಿ ಆಗಿದ್ದು ಚುನಾವಣೆದು ರಿಸಲ್ಟ್ ನೋಡಿದ್ವಿ, ಎಲ್ಲ ನಿಮ್ ಪಾರ್ಟಿ ಅವ್ರು ಕ್ಲೀನ್ ಸ್ವೀಪ್ ಮಾಡಿದೀರಿ.
ಆಯ್ತು ಅಬ್ದುಲ್ ಅಣ್ಣ. ಅಲ್ಲ ಅಣ್ಣ, ಎಲ್ಲ ಟಿವಿಲ್ ನೋಡಿದ್ರ? ನಾನು ನೋಡ್ದೆ 3-4 ದಿನದಿಂದ. ಏನು ಏನು ಒಂದು ಸಮುದಾಯ ಕೈ ಬಿಟ್ಟಿದೆ ಕೈ ಬಿಟ್ಟಿದೆ ಅಂತ ಇದಿರಲ್ಲ, ಅದೇ ಯಾಕ್ ಬಿಟ್ರಿ, ಅದನ್ನ ನಿಮ್ಮ ಹತ್ರನೇ ಕೇಳೋಣ ಅಂತಾನೆ ಫೋನ್ ಮಾಡಿರೋದಣ್ಣ ನಾನು.
ಏನ್ ಕೃಷ್ಣಪ್ಪನವ್ರೆ, ನಿಮ್ಗೆ ಗೊತ್ತಿಲ್ದೇ ಇರೋ ವಿಚಾರ ಏನಲ್ಲ. ನಮ್ದು ಹೊರಗಡೆ ರಾಜಕೀಯ ಸಾವಿರ ಇರ್ತದೆ, ನೀವು ಬೇರೆ ಪಾರ್ಟಿಲಿ ಇರ್ಬೋದು, ನಾನು ಬೇರೆ ಪಕ್ಷದಲ್ಲಿ ಓಡಾಡ್ಕೊಂಡಿರ್ಬೋದು. ಆದ್ರೆ ನಿಮ್ಗೆ ತಿಳಿಲಾರ್ದ ವಿಚಾರ ಏನಿಲ್ಲ ಅಣ್ಣ. ಈಗ ನಮ್ಮ ಎಲೆಕ್ಷನ್ ಕೇಳ್ತೀರಿ ಅಂತಂದ್ರೆ, ಈಗ ಸೀದಾ ಸಾದಾ ನಮ್ಮ ಕುಮಾರಸ್ವಾಮಿ ಅವರು ಇದಾರಲ್ಲ, ಅವರು ಮಗನ್ಗೆ ಕರ್ಕೊಬಂದ್ ನಿನ್ಸಿದ್ರು.
ಹಾ ಹೇಳಿ ಅಣ್ಣ.
ನಿನ್ಸೋಗೆ ಮುಂಚೆ ವಿಚಾರ ಮಾಡ್ಬೇಕು ಅಲ್ಲ ಅವರು. ಕಳೆದ ಎರಡು ಚುನಾವಣೆಯಲ್ಲಿ ಏನಾಯ್ತು ಗೊತ್ತೇ? 2018ರಲ್ಲಿ ಮತ್ತೆ 23ರಲ್ಲಿ.
ಸೋತಿದ್ರಲ್ಲ ಅಣ್ಣ, ಎರಡು ಸಲ ಸೋತ್ರಲ್ಲ.
ಅಲ್ಲ, ನಮ್ ಕ್ಯಾಂಡಿಡೇಟ್ ಬಿಡಿ, ನಾನ್ ಹೇಳ್ತಾ ಇರೋದು ಕುಮಾರಸ್ವಾಮಿ ಅವರು ಎಲೆಕ್ಷನ್ ನಿಂತಾಗ ಏನಿತ್ತು, ಆಗ ಅವರು ಇಂಡಿಪೆಂಡೆಂಟ್ ಆಗಿ ಅವ್ರದ್ದೊಂದು ಪಾರ್ಟಿ ವಿರುದ್ಧ, ಕಾಂಗ್ರೆಸ್ ಮತ್ತೆ ನಿಮ್ಮ ಬಿಜೆಪಿ ಎರಡೂ ವಿರುದ್ಧ ಹೋರಾಡಿ MLA ಆಗಿದ್ರು.
ಹಾ ಅಣ್ಣ.
ನಾವು ನಮ್ ಸಮುದಾಯನು ನಿಮ್ಗೆ ಗೊತ್ತಿದೆ, ನಾವು ಸಪೋರ್ಟ್ ಮಾಡಿದ್ವಿ.
ಹೌದು ಹೌದೌದು.
ಅವರು ಈ ಬಾರಿ ಏನ್ ಮಾಡಿದ್ರು ನಿಮ್ಗೆ ಗೊತ್ತಿರಂಗೆ 2024ರಲ್ಲಿ ಮೈತ್ರಿ ಮಾಡ್ಕೊಂಡ್ರು ಫಸ್ಟ್. ಅಲ್ಲೇ ದೊಡ್ಡ ಮಿಸ್ಟೇಕ್ ಆಯ್ತು ಅವ್ರದ್ದು.
ಓ ಹಂಗ ಹೇಳ್ತೀನಿ ಅಣ್ಣ.
ಮೈತ್ರಿ ಮಾಡ್ಕೊಂಡಿದ್ ನಿಮ್ಗೆ ಗೊತ್ತಿದೆ ಅಲ್ಲ ಅಣ್ಣ. ನಮ್ ಮುಸಲ್ಮಾನರಿಗೆ ನಿಮ್ಮ ತಪ್ಪು ತಿಳ್ಕೊಬೇಡಿ ಹಿಂಗ್ ಅಂತೀನಿ ಅಂತ, ನಮ್ದು ನಿಮ್ದು ವಿಶ್ವಾಸ ಬೇರೆ.
ಹಾ,
ಬಟ್ ಆದ್ರೆ ಸಮಾಜದಲ್ಲಿ ನಡೀತಾ ಇರೋದ್ ನೋಡಿ, ನಮ್ ಜನಾಂಗದವ್ರಿಗೆ ನಿಮ್ಮ ಬಿಜೆಪಿ ಪಾರ್ಟಿ ಲೀಡರ್ಗಳೆಲ್ಲ ಬಾಯಿ ಬಂದಂಗೆ ಮಾತಾಡೋದು ಅನ್ನೋದು, ಮತ್ತೆ ನಮ್ ವ್ಯಾಪಾರದ ಬಗ್ಗೆ ಬೈಯೋದು, ಇದೇ ಮಾಡ್ಕೊಂಡ್ ಬರ್ತಾ ಇದಾರೆ.
ಹೌದಣ್ಣ.
ಅಂತದ್ರಲ್ಲಿ ಅಂತ ಪಾರ್ಟಿ ಜೊತೆ ಇವರು ಸೇರ್ಬಿಟ್ಟು ಎಲೆಕ್ಷನ್ಗೆ ನಿಂತ್ಕೊಂಡ್ರೆ ನಾವೇನ್ ವೋಟ್ ಹಾಕಕ್ ಆಯ್ತದೆ ಅಣ್ಣ?
ನಾ ಒಂದ್ ಹೇಳ್ತೀನಿ ಅಬ್ದುಲ್ ಅಣ್ಣ, ಎಲ್ಲರೂ ಹಂಗಿಲ್ಲ. ನಮ್ಮಲ್ಲೂ ಎಲ್ಲಾರ್ ಜೊತೆ ಎಲ್ಲಾರು ಕೂಡ್ಕೊಂಡ್ ಹೋಗ್ಬೇಕಂತಾನೆ ಇರೋದು. ನಮ್ ಮೋದಿ ಸಾಹೇಬ್ರು ಗೊತ್ತಿಲ್ವೇ, ಎಲ್ಲರೂ ಸಬ್ಕೆ ಸಾಥ್ ಸಬ್ಕೆ ವಿಕಾಸ್.
ನೀವು ಮೇಲ್ನೋಟಕ್ಕೆ ಹೇಳ್ತೀರಿ ಬಿಡಿ ಅಣ್ಣ, ನೀವು ನಮ್ ಜೊತೆ ನಮ್ದು ನಿಮ್ದು ವಿಶ್ವಾಸನ ಇಡ್ಬೇಡಿ. ನೀವು ಹೊರಗಡೆ ಸ್ವಲ್ಪ ನೋಡಿ, ನಿಮ್ ಪಾರ್ಟಿಲಿ ಎಷ್ಟೋ ಜನ ಲೀಡರ್ಗಳು ನಮ್ಮ ಅವ್ರಿಗೆ ಬಾಯಿಗೆ ಬಂದಂಗೆ ಬೈತಾರೆ. ಮತ್ತೆ ಈಗ ಕುಮಾರಣ್ಣನು ಮೊನ್ನೆ ಒಂದು ಯಾರೋ TV ಅವರು ಕೇಳಿದಾಗ, ಇಲ್ಲ ಬಿಡ್ರಿ, ನಾನು ಆ ಸಮುದಾಯದಕ್ಕೋಸ್ಕರ ಏನ್ ನಾನು ಅವ್ರೊಬ್ಬರನ್ನೇ ನಂಬ್ಕೊಂಡು ಏನ್ ನಾನು ಮಾಡ್ತಾ ಇಲ್ಲ ಹಂಗೆಲ್ಲ ನೇರ ನೇರ ಹೇಳಿದ್ಮೇಲೆ ನಾವ್ ಹೆಂಗ್ ಸಪೋರ್ಟ್ ಮಾಡಕ್ ಆಯ್ತದೆ ನೀವೇ ಹೇಳಿ.
ಹಾ, ಹೌದೌದು, ತಪ್ಪೆ ತಪ್ಪೆ.
ಅದು ಅಲ್ದೇನೆ ನೇರ ಹಂಗ ಮಾಡಿದ್ರು ಅಲ್ವಾ, ಅದಾಗ್ಲಿ. ಈಗ ಅವ್ರದ್ದು ಇನ್ನೊಂದು ಓವರ್ ಕಾನ್ಫಿಡೆನ್ಸ್ ಏನ್ ಗೊತ್ತೇ, ಅವರು ಜನಾಂಗದ ಓಟ್ ಇದೆಯಲ್ಲ ಅದು 1 ಲಕ್ಷ ಚಿಲ್ಲರೆ ಇದೆ ನಮ್ಮ ಚನ್ನಪಟ್ಟಣದಲ್ಲಿ.
ಹಾ ಅಣ್ಣ. ಓ ಹೌದಣ್ಣ, ಹೌದು.
ಅವ್ರು ಮತ್ತ ಅವ್ರ ಕಾಸ್ಟ್ದವ್ರು ಅವ್ರೊಬ್ಬರಿಗೆ ಆಗ್ತಾರೆ ಅಂತ ತಿಳ್ಕೊಂಡು ಅವ್ರು ಮಾಡಿದ್ರೆ, ಈಗ ನಮ್ಮ DK ಸಾಹೇಬ್ರಾಗಿರ್ಬೋದು ಮತ್ತೆ ಯೋಗೇಶ್ವರ್ ಸಾಹೇಬ್ರು ಇವರೆಲ್ಲ, ಇವರು ಕೂಡ ಒಕ್ಕಲಿಗ ಸಮಾಜದವ್ರಲ್ವಾ.
ಹೌದಣ್ಣ, ಎಲ್ಲಾರು
ಈಗ ಅವರು ಮತ್ತೆ ಅವ್ರೊಬ್ರಿಗೆ ಏನು ಯಾರಿಗಾದ್ರು ಒಂದೇ ತರ ಅವ್ರೊಬ್ರೇ ಲೀಡ್ರು ಅವ್ರೊಬ್ರೇ ಕಮ್ಯುನಿಟಿ ಅವ್ರು ಹಾಕು ಅಂದ್ರೆ ಹೆಂಗ್ ಆಗ್ತಾರೆ ನೀವೇ ವಿಚಾರ ಮಾಡಿ ಸ್ವಲ್ಪ.
ಅಂದ್ರು ಅಣ್ಣ, ನೀವ್ ಒಂದೇ ಸಲಿಗೆ ಹಂಗ್ ಕೈ ಬಿಟ್ಟಿದ್ದು ನಮ್ಗೆ ಒಂದ್ ಸ್ವಲ್ಪ ನಂಬಕ್ ಆಗಿಲ್ಲ ಅಣ್ಣ.
ಕೈ ಬಿಟ್ಟಿದ್ದು ಅಂದ್ರೆ ಹೇಳ್ತಾ ಇದೀವಲ್ಲ ನೀವೇ, ಅವ್ರು ಬುಟ್ಟಿ ಇವತ್ಗೂ ಹೇಳ್ತಾ ಇಲ್ಲ ಅಣ್ಣ. ಇವತ್ತು ಎಲೆಕ್ಷನ್ ಕಂಡಕ್ಟ್ ಮಾಡ್ಬಿಟ್ಟಿ ಬಿಜೆಪಿ ಪಾರ್ಟಿಯಿಂದ ಹೊರಗಡೆ ಬಂದು ಕುಮಾರಣ್ಣ ಅವರು ಅವ್ರ ಮಗನ್ಗೇನೆ ತಂದು ನಿಲ್ಲಿಸ್ಲಿ.
ಹ್ಮ್.
ನಾವ್ ಎಲೆಕ್ಷನ್ ಮಾಡ್ಲಿಲ್ಲ ಅಂದ್ರೆ ಕೇಳ್ಕೊಳ್ಳಿ ನೀವು, ನಾವ್ ಗೆಲ್ಸಿ ಅವ್ರಿಗೆ ವಿಧಾನಸಭೆಗೆ ಕಳ್ಸಿಲ್ಲ ಅಂತಂದ್ರೆ ನಮ್ದು ಹೆಸರು ಕರಿಬಿಡಿ ನೀವು ಕೃಷ್ಣಪ್ಪನವ್ರು.
ಇಲ್ಲ ಅಣ್ಣ, ಗೊತ್ತಣ್ಣ ನಿಮ್ದು ಎಲ್ಲ, ನೀವೆಲ್ಲ ಪಕ್ಕಾ ಪಕ್ಕಾ ಸಿದ್ಧಾಂತ ಎಲ್ಲ ಗೊತ್ತಣ್ಣ, ಕುಮಾರಣ್ಣನ ಅಭಿಮಾನ ಎಲ್ಲ.
ನೇರವಾಗಿ ಹೇಳ್ತಾ ಇದ್ದೀನಲ್ಲಣ್ಣ, ನಿಖಿಲ್ ಅವ್ರ ಸೋಲಿಗೆ ನಿಜವಾದ ರೀಸನ್ ಕಾರಣನೇ ಬಂದ್ಬಿಟ್ಟು ಅವ್ರ ತಂದೆಯವ್ರು ಮಾಡಿದ ಕೆಲಸ ತಪ್ಪು ಕೆಲಸ, ಅದು ಬಿಜೆಪಿ ಪಾರ್ಟಿ ಜೊತೆ ಸೇರಿದ್ದು. ಅವ್ರ ಸ್ವಂತಕ್ಕೆ ಹೋರಾಡಿದ್ರೆ ನಾವಿರೋ ಮಟನು JDS party ಬಿಟ್ರೆ ಇನ್ಯಾವ್ದಕ್ಕೂ ಹಾಕಿ ನಿಮ್ಗೂ ಗೊತ್ತಿದೆ ಅದು, 20 ವರ್ಷದಿಂದ ನೋಡ್ತಾ ಇದೀರ ನಮ್ಗೂನು.
ಹೌದು, ಗೊತ್ತು ಗೊತ್ತು ಅಣ್ಣ, ನಮ್ದು 20ಏನಣ್ಣ, 22 ವರ್ಷ 23 ವರ್ಷದಿಂದ ಗೊತ್ತಣ್ಣ ನೀವು.
ಅದರಿಂದ ನಿಮ್ಗೆ ನೇರಾಗಿ ಹೇಳ್ಬಿಡ್ತಾ ಇದೀನಣ್ಣ, ಅವ್ರ ಸೋಲಕ್ಕೆ ಅವ್ರ ತಂದೆಯವರೇ ಕಾರಣ ನನ್ ಪ್ರಕಾರ ಅಣ್ಣ. ಅದೇ ಆಗಿರೋದು. ಈಗ ನಮ್ ಸಮುದಾಯ ಅವ್ರಿಗೆ ದುಡ್ಡು ಕೊಡ್ತೀನಿ, ಅದ್ ಮಾಡ್ತೀನಿ, ಏನೇ ಮಾಡ್ತೀನಿ ಅಂತ ಅಂದ್ರೂ ಕೂಡ ಯಾರು ಕೂಡ ಈಗ ಅವ್ರಿಗೆ ಬೆಂಬಸಲ್ಲ.
ಹಾ
ಯಾಕೆ ಹೇಳಿ, ಮೇನ್ ಅವ್ರಿಗೆ ನಾವ್ ಇಷ್ಟಪಡ್ತಾ ಇದ್ ವಿಚಾರ ಏನು, ನಮ್ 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 ಜನಾಂಗ ಇಷ್ಟಪಡ್ತೀವಿ.
ಹೌದು
ಈಗ ಆ ಪಾರ್ಟಿಗೆ ಸೇರ್ಬಿಟ್ಟು ಅವರು ನಮ್ಗೆ ಈ ತರ ಎಲ್ಲ ಬೈದಿ ತಿರ್ಗಾಡೋಂತ ಪಾರ್ಟಿ ಲೀಡರ್ಗಳ ಜೊತೆ ಇದ್ಬಿಟ್ಟು ನಮ್ ಓಟ್ ಹಾಕಿ ಅಂದ್ರೆ ಹೆಂಗ್ ಹಾಕ್ತಾರೆ ಹೇಳಿ.
ಹೌದು.
ಸೊ ನನ್ ಪ್ರಕಾರ ನಿಜವಾದ ಕಾರಣ ಬಂದು ಅವ್ರ ತಂದೆಯವರೇ ಅಣ್ಣ.
ಹ್ಮ್.
ಇವತ್ತು ಹೇಳಿದ್ನಲ್ಲ, ಅವ್ರು ಬಿಟ್ಟು ಆ ಪಾರ್ಟಿ ಬಿಟ್ಟು ಬಂದು ಇಂಡಿಪೆಂಡೆಂಟ್ ಆಗಿ ನಿಲ್ಲಿಸ್ಲಿ, ನಾವ್ ಗೆಲ್ಸಿಲ್ಲ ಅಂತ ಅಂದಾಗೆ ಕೇಳ್ಕೊಳ್ಳಿ.
ಹ್ಮ್.
ನಾವ್ ಇವತ್ಗೂ ಅವ್ರಿಗೆ ಏನ್ ಮಾಡ್ಬೇಕು ಮಾಡ್ತೀವಣ್ಣ.
ಸರಿ ಅಬ್ದುಲ್ ಅಣ್ಣ, ಒಟ್ಟಲ್ಲಿ ಇನ್ನೊಂದ್ಸಲಿ ನಿಂತ್ರೆ ನಿಖಿಲ್ ಅಣ್ಣನ ಗೆಲ್ಸೋದು ನೀವು ಗ್ಯಾರಂಟಿ, ಅದಂತೂ ಗೊತ್ತಾಯ್ತು ನನಗೆ.
ನಾವ್ ಕೆಲಸ ಮಾಡ್ತೀವಣ್ಣ, 100% ಮಾಡ್ತೀವಿ. ನಿಮ್ಗೆ ನಮ್ ಬಗ್ಗೆ ಗೊತ್ತಿದೆ ಅಲ್ಲ, 20 ವರ್ಷದಿಂದ ನೋಡ್ತಾ ಇದ್ದೀರಾ ನಮ್ಗೆ. ನೀವು ಇವತ್ತೇನ್ ನೋಡ್ತಾ ಇದ್ದೀರಾ ನೀವು ನಮ್ನ?
ಆಯ್ತು ಅಬ್ದುಲ್ ಅಣ್ಣ, ಇನ್ನೇನಣ್ಣ, ಎಲ್ಲ ಮನೆ ಕಡೆ ಆರಾಮ ಅಣ್ಣ?
ಆರಾಮದಾರಣ, ನೀವು ಚೆನ್ನಾಗಿರ್ಬೇಕು. ಮತ್ತೆ ಬರ್ಬೇಕು ನೀವು ಮನೆ ಕಡೆ, ಬಹಳ ವರ್ಷನೇ ಆಯ್ತು ಈ ಕಡೆ ತಿರ್ಗಾಡ್ತಾನೆ ಇಲ್ಲ, ಏನ್ ನೀವು ಬರ್ತೀವಿ.